Hi hello friends, welcome to Ranganath Rajappa YouTube channel. ಸರ್ಕಾರಿ ಕೆಲಸದ ವಿವರಗಳ ಬಗ್ಗೆ ನಮ್ಮ ಚಾನಲ್ ಹಾಕ್ತಾ ಇರ್ತೀವಿ. ನಮ್ಮ ಚಾನಲ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ರೀತಿಯ ಇನ್ಫಾರ್ಮೇಷನ್ಗಳನ್ನು ಕೊಡ್ತಾ ಇರ್ತೀವಿ. ಬಿಸ್ನೆಸ್ ಬಗ್ಗೆ, ಕೆಲವು ಕ್ರಿಕೆಟ್ ಸ್ಪೋರ್ಟ್ಸ್ಗಳ ಬಗ್ಗೆ ಎಲ್ಲ ರೀತಿಯಾದ ಇನ್ಫಾರ್ಮೇಷನ್ನ ಈ ಚಾನಲ್ ಕೊಡ್ತಾ ಇರ್ತೀವಿ. ಅದೇ ರೀತಿ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ ಮೂವತ್ತೆರಡು ಸಾವಿರದ ನಾನ್ನೂರ ಮೂವತ್ತೆಂಟು ಹುದ್ದೆಗಳಿಗೆ ಅರ್ಜಿ ಆಹ್ವಾನ. ರೈಲ್ವೆ ನೇಮಕಾತಿ ಮಂಡಳಿ R R B group D ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿದ್ದು, ಲೆವೆಲ್ ಒಂದರ ಅಡಿಯಲ್ಲಿ ವಿವಿಧ ಹುದ್ದೆಗಳಿಗೆ ಮೂವತ್ತೆರಡು ಸಾವಿರದ ನಾನ್ನೂರ ಮೂವತ್ತೆಂಟು ಹುದ್ದೆಗಳನ್ನು ಭರ್ತಿ ಮಾಡುತ್ತದೆ. ಅರ್ಜಿ ಪ್ರಕ್ರಿಯೆಯು ಜನವರಿ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುತ್ತದೆ. ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮೊದಲು ಅರ್ಹತಾ ಮಾನದಂಡಗಳನ್ನು ಪೂರೈಸ ಪೂರೈಸಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಬೇಕು. ನಿಯಮಗಳ ಪ್ರಕಾರ ಸಡಿಲಿಕೆಯೊಂದಿಗೆ ಜುಲೈ ಒಂದು, ಎರಡು ಸಾವಿರದ ಇಪ್ಪತ್ತೈದರಂತೆ ವಯಸ್ಸಿನ ಮಿತಿಯನ್ನು ಹದಿನೆಂಟರಿಂದ ಮೂವತ್ತಾರು ವರ್ಷಗಳ ನಡುವೆ ನಿಗದಿಪಡಿಸಲಾಗಿದೆ. ಅರ್ಹತೆ: ಹತ್ತನೇ ತರಗತಿಯನ್ನು ಪೂರ್ಣಗೊಳಿಸಿರಬೇಕು. ಅದೇ ರೀತಿ ಅರ್ಜಿ ಶುಲ್ಕವು ಸಾಮಾನ್ಯ ಮತ್ತು ಒ ಬಿ ಸಿ ಅವರಿಗೆ ಐನೂರು ರೂಪಾಯಿ ಮತ್ತು ನಾಲ್ನೂರು ರೂಪಾಯಿ ಸಿ ಬಿ ಟಿ ಪರೀಕ್ಷೆಗೆ ಹಾಜರಾದಾಗ ನಾಲ್ನೂರು ರೂಪಾಯಿ ಇರುತ್ತೆ. ಎಸ್ ಸಿ ಎಸ್ ಟಿ, ಮಹಿಳಾ, ತೃತೀಯ ಲಿಂಗಿಯವರಿಗೆ ಇನ್ನೂರೈವತ್ತು ರೂಪಾಯಿ. C B C B T ಸಮ ಪರೀಕ್ಷೆಗೆ ಹಾಜರಾದರೆ ಸಂಪೂರ್ಣ ಮರುಪಾವತಿಸುತ್ತಾರೆ. ಆನ್ಲೈನ್ ಪೇಮೆಂಟನ್ನು debit card, credit card, U P I, PhonePe, Google Pay ಮುಖಾಂತರ ಪಾವತಿಸಬಹುದು. ಪರೀಕ್ಷಾ ಮಾದರಿಯು: ನೇಮಕಾತಿ ಪ್ರಕ್ರಿಯೆಯು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಸಿ ಬಿ ಟಿ ಒನ್, ದೈಹಿಕ ಪರೀಕ್ಷೆ, ದಾಖಲೆ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆಯನ್ನು ಒಳಗೊಂಡಿರುತ್ತದೆ. ಸಿ ಬಿ ಟಿ ಈ ಕೆಳಗಿನವುಗಳಲ್ಲಿ ಒಳಗೊಂಡಿರುತ್ತದೆ: ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಪ್ರಶ್ನೆಗಳು, ಗಣಿತ ಇಪ್ಪತ್ತೈದು ಪ್ರಶ್ನೆಗಳು, ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಮೂವತ್ತು ಪ್ರಶ್ನೆಗಳು, ಸಾಮಾನ್ಯ ಅರಿವು ಇಪ್ಪತ್ತು ಪ್ರಶ್ನೆಗಳು. ತಪ್ಪು ಉತ್ತರಗಳಿಗೆ ಒನ್ is to three negative ಅಂಕ ಇರುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ: ಜನವರಿ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆನ್ಲೈನಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದು. ಅಭ್ಯರ್ಥಿಗಳು ಇತ್ತೀಚಿನ ಫೋಟೋ, ಸ್ಕ್ಯಾನ್ ಮಾಡಿದ ಸಹಿ ಮತ್ತು ಶೈಕ್ಷಣಿಕ ಪ್ರಮಾಣಪತ್ರಗಳು, ಜಾತಿ ಪ್ರಮಾಣಪತ್ರಗಳು ಅನ್ವಯವಾದರೆ ಮತ್ತು ಗುರುತಿನ ಪುರಾವೆ, ಆಧಾರ್ ಕಾರ್ಡ್, ಈ ಥರ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು.